ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Imtiaz karate coach DVG. ವಿಷಯ ಏನಂದ್ರೆ, ಇವತ್ತು ಒಂದು ಅಲ್ಟಿಮೇಟ್ ಡೆಮೋ ತೆಗೆದಿದ್ದೀವಿ. ಯಾಕಂದ್ರೆ ಇವತ್ತು ಸಿಂಗಲ್ ಆಗಿ ಹೆಣ್ಮಕ್ಳು ರಸ್ತೆಯಲ್ಲಿ ಓಡಾಡುವಾಗ ಅವರಿಗೆ ಆಗುವಂತ ಸಿಚುವೇಶನ್ ನಲ್ಲಿ ಅವ್ರು ಯಾವ ರೀತಿ ತಮ್ಮ ರಕ್ಷಣೆ ಮಾಡ್ಕೋಬಹುದು ಅಂತೇಳಿ ಅದಕ್ಕೋಸ್ಕರ ಪ್ರಾಕ್ಟಿಕಲ್ ಆಗಿ ಒಂದು ವಿಡಿಯೋ ತೆಗೆದು ಹಾಕಿದೀವಿ. ದಯವಿಟ್ಟು ಎಲ್ಲರೂ ನೋಡ್ರಿ, ಇದನ್ನ ಶೇರ್ ಮಾಡ್ರಿ. ಇದು ನಮ್ಮ team I karate team group Sportzy Hub ಕಡೆಯಿಂದ ಈ ವಿಡಿಯೋಗಳನ್ನ ತೆಗಿತಾ ಇರ್ತೀವಿ. ನಮ್ಮ YouTube channel Sportzy Hub share ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ಸ್ ಮಾಡ್ರಿ, ಇನ್ಸ್ಟಾಗ್ರಾಮ್ ಕೂಡ ಆಲ್ಸೋ ಫಾಲೋ ಮಾಡ್ರಿ. ಓಕೆ, ತುಂಬಾ thanks. ಮತ್ತೇನಪ್ಪ ಪ್ರಸನ್ನ, ಏನ್ ಸಮಾಚಾರ?
ಏನಿಲ್ಲ ಅಣ್ಣ, ಏನಿಲ್ಲ ಅಣ್ಣ, ಏನಿಲ್ಲ ಅಣ್ಣ.
ಏನ್ ಸಮಾಚಾರ? ಯಾಕೆ ಮೊನ್ನೆ ಬಂದಿಲ್ಲ ನೀನು?
ಹಂಗೆ ಅಣ್ಣ, ಸ್ವಲ್ಪ ಹುಷಾರಿದ್ದಿದ್ದಿಲ್ಲ.
ಹಬ್ಬ ಆಯ್ತಂತೇಳಿ ಮರ್ತು ಬಿಟ್ಟಿರ್ತೀಯಲ್ಲ ನಮ್ಗೆ.
ಏ ಇಲ್ಲ ಅಣ್ಣ, ಮರ್ತಿಲ್ಲ.
ಏನ್ ಅಪ್ಪಾಜಿ ಎಲ್ಲ ಆರಾಮಿದಾರ?
ಹಾ ಅಣ್ಣ, ಆರಾಮ.
ಅಪ್ಪಾಜಿ ಕೇಳ್ದೆ ಅಂತೇಳಿ. ಅಮ್ಮ ಎಲ್ಲ ಆರಾಮಿದಾರ?
ಹಾ ಅಣ್ಣ, ಆರಾಮ ಅದ.
ಮತ್ತೆ ನಂದೊಂದು ಬಿಸ್ನೆಸ್ ಐತಿ ಈಗ, ಅಪ್ಪ ಅಮ್ಮ ಹೇಳು ಸ್ವಲ್ಪ, ನನ್ಗೂ ಪ್ರೇ ಮಾಡಕ್ ಹೇಳು.
ಹಾ ಅಣ್ಣ. ಹಾ ಅಣ್ಣ.
ಓಕೆ. ಮತ್ತೆ
ಮತ್ತೇನಿಲ್ಲ ಅಣ್ಣ, ನಿಮ್ದು?
ಎಲ್ಲಾರು ಪಾರ್ಟಿ ಗೀಟಿಗೆ ಹೋಗೋಣ?
ಏ ಅದ್ನೇನ್ ಹಚ್ಚಿ ಬಾ ಅಣ್ಣ.
ಏ ಪಾರ್ಟಿ ಅಂದ್ರೆ ಬರೀ ಡ್ರಿಂಕ್ಸ್ ಅಂತ ತಿಳ್ಕೊಂಬೇಡ, ಜ್ಯೂಸ್ ಪಾರ್ಟಿನೂ ಮಾಡೋಣಂತೆ. ಏ ತಡಿ, ಯಾವ್ದೋ ಹುಡುಗಿ ಬರ್ತೈತೆ, ಯಾವ್ದೋ ಹುಡುಗಿ ಬರ್ತೈತೆ.
ಆತ ಅಣ್ಣ. ಬ್ಯಾಡ ಬಿಡಣ್ಣ, ಯಾಕೆ ಸುಮ್ನೆ.
ನಿಮ್ ಬರಲ್ಲ? ಏ ಬಾ, ಏನಾಗಲ್ವಾ, ಏನಾಗಲ್ವಾ, ನಾನ್ ಮಾತಾಡ್ಸ್ತೀನಿ ಬಾ, ನೀನು ಕೈ ಹಿಡಿ,
ಏ ಅಣ್ಣ, ಬ್ಯಾಡ ಬಿಡಣ್ಣ. ಬ್ಯಾಡ ಬ್ಯಾಡ ಬಾರಣ್ಣ, ಸುಮ್ನೆ.
ನಾನ್ ಮಾತಾಡ್ಸ್ತೀನಿ ಬಾ, ಸುಮ್ಮನೆ ಬಾ. ತಡಿ ಒಂದ್ ನಿಮಿಷ, ಒಬ್ಳೆ ಹೋಗ್ತೀರ, ಮಾತಾಡೋಣಂತೆ.
ಸುಮ್ನಿರಣ್ಣ, ಯಾಕ್ ಬೇಕು?
ಯಾಕೆ ಹೆದ್ರಿ ಹೆದ್ರಿ ಇದ್ ಮಾಡ್ತೀಯ? ಏನಾಗಲ್ಲ ಸುಮ್ನಿರು, ಬರೀ ಮಾತಾಡ್ಸಕ್ಕೆ ಹೆಸರು ಕೇಳೋಣ ಸುಮ್ನಿರು. ಈ ಕೆಲವೊಂದು ಹುಡುಗಿಯರ್ದು ಹೆಸರು ಬಹಳ ಚೆನ್ನಾಗಿರ್ತವೆ, ಕೇಳೋಣ ಜಸ್ಟ್. ನೀನೇನ್ ಹೆದ್ರಬೇಡ, ನಾನಿದ್ದೀನ, ನಾನ್ ಬರೀ ಹೆಸರು ಕೇಳಿ ಹೋಗ್ಬಿಡ ನನ್ಗೆ.
ಹಾ.
ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ಸರಿ ಈ ಕಡೆ ಬನ್ನಿ. ಹೆಸರು ಹೇಳ್ರಿ ನಿಮ್ದು.
ನಿಮಗೆ ಯಾಕೆ ನನ್ನ ಹೆಸರು?
ಜಸ್ಟ್ ಕೇಳ್ದೆ, ಹೆಸರು ಹೇಳ್ರಿ.
ಹೇಳಲ್ಲ.
ಯಾಕೆ?
ನಿಮಗೆ ಯಾಕೆ ಹೆಸರು ನಂದು?
ಜಸ್ಟ್ ಕೇಳ್ದೆ, ಹೆಸರು ಹೇಳ್ರಿ.
ಹೇಳಲ್ಲ ಅಷ್ಟೇ ನನ್ನ ಹೆಸರು ನಂದು.
ಸರಿ ಆಯ್ತು. ಏನಪ್ಪ ಹಿಂಗ್ ಹೇಳ್ತೈತೆ ಹೆಸರು ಕೇಳು.
ಬಾಣ, ಸುಮ್ನೆ ಯಾಕ್ ಬೇಕು ಬಾಣ.
ಹಲೋ ಎಕ್ಸ್ಕ್ಯೂಸ್ ಮೀ, ಹೆಸರು ಹೇಳ್ರಿ.
ಹೇಳಲ್ಲ ಅಷ್ಟೇ.
ಯಾಕೆ?
ನಾನು ಹೇಳಲ್ಲ.
ಯಾಕೆ ಉದ್ದ ಆಯ್ತಾ?
ಬಾಳ ಉದ್ದ ಐತಿ, ಅತಿ ಉದ್ದ ಐತಿ, ಅದು ಕೇಳಲ್ಲ ನನ್ನ ಹೆಸರು.
ಆದ್ರೂ ಹೇಳಲ್ಲ. ಸರಿ ಆಯ್ತು ಆಯ್ತು.
ಬಾಣ, ಯಾಕ್ ಬೇಕು ಬಾಣ, ಹೋಗೋಣ.
ಭಾರಿ ಸೊಕ್ಕೈತಪ್ಪ ಹುಡುಗಿಗೆ, ಭಾರಿ ಸೊಕ್ಕೈತ್ ನೋಡಿ.
ಹೋಗೋಣ ಬಾರಣ.
ಸೊಕ್ಕು ಸೊಕ್ಕು
ಹಲೋ, ಬರ್ರಿ ಇಲ್ಲಿ. ಏನ್ ನನಗ್ ಬಾಳ ಸೊಕ್ಕೈತಾ? ನನಗೇನ್ ಕಿವಿ ಕೇಳ್ಸಲ್ಲ ಅನ್ಕೊಂಡಿರಾ? ಕಿವಿ ಕೇಳಿಸ್ತೈತಿ. ಏನ್ ನನಗ್ ಬಾಳ ಸೊಕ್ಕೈತಂತೆ?
ಯಾರು ಹೇಳಿದ್ದು?
ಈಗ ನೀವ್ ಅಂದ್ರಲ್ಲ.
ನಿಮ್ಗೆ ಕೇಳಿಸ್ತಾ?
ಹ್ಞೂ, ನನಗ್ ಕೇಳಿಸ್ತಿತ್ತು, ಅದಕ್ಕೆ ಮಾತಾಡ್ತಿರೋದ್ ನಾನು.
ನಾವ್ ಹೇಳಿಲ್ಲ, ನಾವು.
ನೀವ್ ಹೇಳಿದ್ರಿ ಅಷ್ಟೇ.
ಹೆಸರು ಹೇಳ್ರಿ.
ನಾನು ಹೇಳಲ್ಲ ಅಷ್ಟೇ. ನನ್ನ ಹೆಸರು ಹೇಳಲ್ಲ, ಏನು ಹೇಳಲ್ಲ.
ಆಯ್ತು, ಸಾರಿ.
ಬಾಣ ಸುಮ್ನೆ.
ಭಾರಿ ದಿಮಾಕ್ ಐತಪ್ಪ ಈ ಹುಡುಗಿಯರಿಗೆ, ದಿಮಾಕ್ ಅಂದ್ರೆ ದಿಮಾಕ್ ದಿಮಾಕ್.
ಬಾಣ.
ಹಲೋ, ಎಕ್ಸ್ಕ್ಯೂಸ್ ಮೀ, ಏನು ನನ್ ಬಾಳ ದಿಮಾಕ್ ಐತಾ? ಹ್ಞೂ, ನನ್ ದಿಮಾಕ್ ಐತ್ ಬಾಳ. ಏನಕ್ಕ?
ನೀವು ಬಾಳನೆ ಮಾಡ್ತಿಲ್ಲ ನೀವು.
ಹಾ, ನಾನ್ ಬಾಳ ಮಾಡ್ತಿದ್ದೀನಿ. ನೀವ್ ಯಾಕೆ ಬರ್ಬೇಕಾಗಿತ್ತು? ನನ್ನ ಹೆಸರು ಯಾಕೆ ಕೇಳ್ಬೇಕಾಗಿತ್ತು?
ಏನು ಜಸ್ಟ್ ಚೆನ್ನಾಗಿದ್ದೀರ ಅಂತ ಕೇಳಿದೆ, ಬರೀ ಹೆಸರು ಹೇಳಕ್ ಇಷ್ಟ.
ನಾನು ಹೇಳಲ್ಲ ಅಷ್ಟೇ.
ಹ್ಮ್, ಸರಿ ಆಯ್ತು ನಡಿ.
ನೀವು ನಡೀರಿ, ನಾನು ನಡೀತಿದ್ದೀನಿ.
ಅಯ್ಯ, ನೀವು ನಡ್ರಿ, ನೀವು ನಡ್ರಿ, ನಾವು ಹೋಗ್ತೀವಿ, ನಮ್ಗೆ ಗೊತ್ತೈತೆ.
ನನ್ಗೆ ಗೊತ್ತೈತ್ ಹೋಗೋದು, ನೀವು ನಡೀರಿ.
ಹ್ಮ್, ಬಾಳನೇ ಮಾತಾಡಕ್ ಹೋಗ್ಬ್ಯಾಡ್ರಿ ನೀವು.
ಬಾಳಣ ಬಾಣ ಹೋಗೋಣ ಬಾಣ.
ಏ ಏನಾಗಲ್ ತಡಿ ಬಾ. ಈಗ ಹೇಳ್ತೀರಲ್ಲ ಹೆಸ್ರೀಗ?
ಹೇಳಲ್ಲ ಅಷ್ಟೇ.
ಯಾಕೆ
ಯಾಕೆ ನನ್ ಹೆಸರು ನಿಮ್ಗೆ ಯಾಕೆ?
ಬೇಕು ನನಗೆ ಹೆಸ್ರೀಗ?
ಹೇಳಲ್ಲ ಅಷ್ಟೇ ನಾನು.
ನನಗೆ ಹೆಸರು ಹೇಳ್ಬೇಕೀಗ.
ನಾನು ಹೇಳಲ್ಲ.
ಯಾಕೆ?
ಸುಮ್ನೆ ನನ್ನ ಹೆಸರು ಹೇಳಲ್ಲ ಅಷ್ಟೇ. ನಿಮಗೆ ಯಾಕೆ ನನ್ನ ಹೆಸರು?
ಭಾರಿ ನನಗ್ ಬೇಕು ಈಗ. ಹೆಸರು ಕೇಳಿಲ್ದಂಗ ಹೋಗಲ್ಲ ನಾನೀಗ.
ನಾನ್ ಅಷ್ಟೇ ಹೇಳಲ್ಲ.
ಯಾಕೆ?
ಏನೀಗ?
ಬಾಳನೇ ಮಾಡ್ತಿಲ್ಲ ನೀವು ಒಂದ್ ಹೆಸರು ಹೇಳಕ್ಕೆ.
ನೀವು ಬರ್ತಿರೋದ್, ನೀವು ಮಾತಾಡ್ತಿರೋದ್ ನನಗೆ, ನೀವು ಬಾಳ ಮಾಡ್ತಿರೋದ್, ನಾನ್ ಮಾಡ್ತಿಲ್ಲ.
ಹ್ಮ್ ಹ್ಮ್
ಬಾಣ ಯಾಕ ಬಾಣ ಹೋಗೋಣ ಬಾಣ.
ತಡಿ, ಯಾಕ ಏನೋ ದೊಡ್ಡ ಪೈಲ್ವಾನ್ ಮಾಡ್ದಂಗ್ ಮಾಡ್ತಿದ್ದಿ ಏನೀಗ?
ನಿಮ್ದೇನೀಗ?
ನೀವು ಹೊಡಿತೀರಾ?
ಹೊಡಿತೀನಿ. ಏನೀಗ?
ಒಬ್ಬ ನಮ್ಗೆ ಹೊಡಿ ಅಷ್ಟು ಧೈರ್ಯ ಇವ್ರಿಗೆ. ಅಷ್ಟು ಧೈರ್ಯ ಆಯ್ತಾ ನಿಮ್ಗೆ ಹೊಡಿಯಕ್ಕೆ?
ಬಾಳ ಧೈರ್ಯ ಐತಿ ನಿಮ್ಗೆ.
ಹಾ, ನೋಡೋಣ.
ನೋಡ್ರಿ.
ನೀವೇನಾದ್ರೂ ನನಗೆ ಹೊಡೆದ್ರೆ ನಾನು ಹೋಗ್ಬಿಡ್ತೀನಿ, ಹೆಸರು ಕೇಳಲ್ಲ.
ಆಯ್ತು ಆಯ್ತು.
ಇಲ್ಲಾಂದ್ರೆ ನನಗೆ ಹೆಸರು ಹೇಳ್ಬೇಕು, ಓಕೆನಾ? ಹ್ಮ್,
ಬಾಣ ಯಾಕ ಬಾಣ ಸುಮ್ಮನೆ.
ತಡಿ, ನಮ್ಗಿಂತ ಸ್ಟ್ರಾಂಗ್ ಇರ್ತಾರೆ ಇವರು. ಹಾ ಹಾ
ಬಾಣ ಸುಮ್ಮನೆ.
ಇದು ಈ ನೋಡಿಲ್ಲ ಬ್ಲಾಕ್
ಏ ಬಾಣ.
WWF. ಹಾ,
ಅಲ್ಲಪ್ಪ,
ಬಾಣ ಸುಮ್ಮನೆ ಯಾಕ್ ಬೇಕು?
ಏ ತಡಿ ಒಂದ್ ನಿಮಿಷ. ಅಯ್ಯೋ ಇವ್ರೇನ್ ಹಿಂಗೆ ಹಂಗೆ ಹಿಂಗೆ ಬ್ಲಾಕ್ ಇವ್ರೇನು?
ನಾನು ಹೇಳ್ದೆ ನನ್ ಸಾಸಿಗೆ ಬರ್ಬೇಡ್ರಿ ಅಂತ.
ಹಾ, ಈಗೇನಾತಿ? ಹ್ಮ್.
ನಾನು ಹೇಳ್ದೆ ನನ್ ಸಾಸಿಗೆ ಬರ್ಲೇಬೇಡ್ರಿ ಅಂತ.
ಬಾಣ ಬಾಣ ಏ ಯಾಕ ಬಾಣ?
ಸುಮ್ಮನೆ ಹೆಸರು ಕೇಳ್ತಾರ ಹಂಗೆ.
ಬಾಣ ಸುಮ್ಮನೆ.
ಏ ಏನಪ್ಪ ಈ ಹುಡುಗಿಯರು ಈಗ ಇಲ್ಲಿ?
ಬಾಣ.
ಹ್ಮ್, ಸವಾಸ ಬೇಡಪ್ಪ ಈ ಹುಡುಗಿ.